ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷ ನೀವೆಲ್ಲ ಒಂದು ಸುದ್ದಿನ ಕೇಳ್ತಾ ಇದ್ರಿ. ಬಿ ಜೆ ಪಿಯ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅಂತಕ್ಕಂಥ ಒಬ್ಬ ಸಂಸದ ನಮ್ಮ ದೇಶದ ಹೆಮ್ಮೆಯ ಕ್ರೀಡಾ ಕ್ರೀಡಾಪಟುಗಳನ್ನು, ಹೆಣ್ಮಕ್ಕಳನ್ನು ಲೈಂಗಿಕ ಶೋಷಣೆ ಮಾಡ್ದ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು. ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದು ಒಲಿಂಪಿಕ್ನಲ್ಲಿ ಪದಕನ ಗೆದ್ಕೊಂಡ್ಬಂದಂತಹ ಸಾಕ್ಷಿ ಮಲ್ಲಿಕ್ ಅಂತ ಮತ್ತು ಆ ಥರ ಬೇರೆ ಬೇರೆ ಕುಸ್ತಿಪಟುಗಳನ್ನು ಲೈಂಗಿಕ ಶೋಷಣೆ ಮಾಡಿದಂಥ ಬ್ರಿಜ್ ಬಿ ಜೆ ಪಿಯ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ವಿರುದ್ಧ ಕೇಸನ್ನು ಕೊಟ್ಟರೆ ಅದನ್ನು ಈ ದೇಶದಲ್ಲಿ ಅವರು ಕೇಸನ್ನು ದಾಖಲೆ ಮಾಡ್ಕೊಳ್ಳೋದೇ ಇಲ್ಲ. ಅವರು ಎಲ್ಲಿ ಕೊಡ್ತಾರೆ? ಲೈಂಗಿಕ ದೌರ್ಜನ್ಯದ ದೂರು ನೀಡುತ್ತಾರೆ. ದೆಹಲಿ ಪೊಲೀಸರು ಅದನ್ನು ದಾಖಲಿಸಿ ದಾಖಲಿಸಿಕೊಳ್ಳಲು ನಿರಾ ನಿರಾಕರಿಸುತ್ತಾ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿದ ಮೇಲಷ್ಟೇ ದೂರು ದಾಖಲಾಗುತ್ತದೆ. ಕ್ರೀಡಾಪಟುಗಳು ನಿರಂತರ ಪ್ರತಿಭಟನೆ ನಡೆಸಿ ಪ್ರಧಾನಿಯವರಿಗೆ ದೂರು ಕೊಟ್ಟರೂ ಆರೋಪಿಯನ್ನು ಬಂಧಿಸದೆ ವಿಚಾರಣೆಯನ್ನು ಮುಂದುವರಿಸಿಲ್ಲ. ಮಹಿಳಾ ಕುಸ್ತಿಪಟುಗಳಿಗೆ ನ್ಯಾಯ ದೊರಕಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತೀವಿ. ಪ್ರಧಾನಿಯವರಿಗೆ ನೇರವಾಗಿ ಅರ್ಜಿ ಕೊಡ್ತಾ ಇದ್ದಾರೆ, ನೋಡಪ್ಪ ನಿಮ್ಮ ಪಕ್ಷದ ಎಂ ಪಿ ಇಷ್ಟು ಅನ್ಯಾಯ ಮಾಡಿದ್ದಾರೆ, ನಮಗೆ ನ್ಯಾಯ ಕೊಡಿ ಅಂದರೆ ಇವರು ಮೌನವಾಗಿದ್ದಾರೆ. ಮೋದಿಯವರು ಬೇಟಿ ಬಚಾವ್ ಬೇಟಿ ಪಡಾವ್ ಇಷ್ಟೊಂದು ಮೌನವಾಗಿರ್ತಕ್ಕಂಥ ಮೋದಿಯವರು ತಮ್ಮ ಪಕ್ಷದ ಸಂಸದರು ಎಮ್ ಎಲ್ ಎಗಳು ಮಾಡ್ತಕ್ಕಂತಹ ದೌರ್ಜನ್ಯಗಳ ಪರವಾಗಿ ನಿಂತ್ಕೊಳ್ಳೋಕ್ಕೆ ಮೌನವನ್ನು ವಹಿಸ್ತಾ ಇದ್ದಾರಲ್ಲ, ಇಂತಹ ಮೌನ ಪ್ರಧಾನಿ ಅಂದರೆ ಅತ್ಯಾಚಾರಿಗಳನ್ನು, ಲೈಂಗಿಕ ದೌರ್ಜನ್ಯ ನಡೆಸ್ತಕ್ಕಂಥ ಜನರನ್ನ, ಕೊಲೆಗಾರರನ್ನ ಮೌನವಾಗಿತ್ಕೊಂಡು ಬೆಂಬಲಿಸ್ತಕ್ಕಂಥ ಪ್ರಧಾನಿ ಬೇಕಾ ಅಥವಾ ಬದಲಾವಣೆ ಆಗಬೇಕಂತಕ್ಕಂಥದ್ದನ್ನು ನಾವು ಈ ಚುನಾವಣೆ ಸಂದರ್ಭದಲ್ಲಿ ತೀರ್ಮಾನ ಮಾಡಬೇಕಾಗಿದೆ.